ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ ಇದೆ.
ಹಳಿಯಾಳ ಪಾಪ, ನಿನ್ನ ನಿಂದ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೆರಿಗೆ ಮಾಡಿಸ್ತೀನಿ ಹಳಿಯಾಳದಲ್ಲಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್, ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ?
ಡೆಫಿನೆಟ್ಲಿ ಕೀಳು ಮಟ್ಟದ ಹೇಳಿಕೆ. ನಿನ್ನ ಹೆರಿಗೆ ಹಳಿಯಾಳಲ್ಲಿ ಮಾಡಿಸ್ತೀನಿ, ಏನ್ರಿ ಇದು ಅಸಹ್ಯ, ಅಸಹ್ಯ ಇದು. ನಿಜವಾಗ್ಲೂ ಸಹಿಸ್ಕೊಳ್ಳೋಕೆ ಆಗದೆ ಇರುವಂತಹ ಒಂದು ಹೇಳಿಕೆ ಇದು. ಬಟ್ ನಂಬ್ತಿರೋ ಇಲ್ಲ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ. ಹೆರಿಗೆ ಅಂದ್ರೆ ಏನ್ರಿ? ಏನು ಒಂದು ತಾಯ್ತನ ಅಂತಂದ್ರೆ ಗೊತ್ತಿದೆ ಗೊತ್ತಿಲ್ವಾ? ಹೆರಿಗೆಗೆ ಹೋಗುವಂತಹ ಗರ್ಭಿಣಿ ಸ್ತ್ರೀಯರು ಬಹಳ ಪರದಾಡ್ತಾ ಇದ್ದಾರೆ. ತಮ್ಮ ಕಾಲಾವಧಿಯಲ್ಲಿ ಏನಾದ್ರೂ ಒಂದ್ ಮಾಡ್ಬೋದಲ್ವಾ?
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ವೀಕ್ಷಕರೇ, ನಿನ್ನೆ ಕಾಂಗ್ರೆಸ್ನ ಹಿರಿಯ ಶಾಸಕರು ಮತ್ತು ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸಿದಂತಹ, ಸಚಿವರಾಗಿ ಕಾರ್ಯನಿರ್ವಹಿಸಿದಂತಹ ಮತ್ತು ಈಗ ಪ್ರಸ್ತುತ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿರುವಂತಹ ಆರ್ ವಿ ದೇಶಪಾಂಡೆ ಅವರು ನಿನ್ನೆ ಬೇಜವಾಬ್ದಾರಿಯುತ, ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ, ಮಹಿಳೆಯರಿಗೆ ಅವಮಾನ ಮಾಡುವಂತಹ ಹೇಳಿಕೆಯನ್ನ ಕೊಟ್ರು. ಇಂಥ ಹಿರಿಯ ನಾಯಕನ ಬಾಯಲ್ಲಿ ಇಂಥ ಮಾತು ಬಂತಂತ. ಏನದು, ನಿನ್ನೆ ಹಿರಿಯ ಪತ್ರಕರ್ತರಾಗಿರುವಂತಹ ರಾಧಾ ಹಿರೇಗೌಡ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನ್ ಸರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ, ಯಾವಾಗ ಕಟ್ಟಿಸ್ತೀರಾ ಅಂತ ಕೇಳಿದಾಗ ಹಿರಿಯ ವ್ಯಕ್ತಿ ಅಂದ್ರೆ ಅವರು ಶಾಸಕರಾಗಿರುವಂತವ್ರು, ಇಲ್ಲ ಸರ್, ಇಲ್ಲ ಕಟ್ಟಿಸ್ಬೇಕು ಅಥವಾ ಇದು ಸಮಯ ಬೇಕು ಕಟ್ಟಿಸಿ ಅಂತ ಹೇಳ್ಬೇಕು. ಅದು ಬಿಟ್ಟು ಪ್ರಶ್ನೆ ಕೇಳಿದಂತಹ ರಾಧಾ ಹಿರೇಗೌಡ ಅವರಿಗೆ ನಿಮ್ ಹೆರಿಗೆ ಬೇಕಾದ್ರೆ ಮಾಡಿಸ್ತೀನಿ ಅಂತ ಹೇಳುವ ಮೂಲಕ ಅದು ಯಾವ ಭಾಷೆಯಲ್ಲಿ ಹೇಳ್ಬೇಕಂತ ಗೊತ್ತಾಗಲ್ಲ ಅಂತ ಭಾಷೆಯನ್ನ ಬಳಸಿ ಹೇಳಿರುವಂತದ್ದು ಇದು ನಿಜಕ್ಕೂ ಕೂಡ ತಲೆ ತಗ್ಗಿಸುವಂತಹ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಬಗ್ಗೆ ನಮ್ ಜೊತೆ ರಾಧಾ ಹಿರೇಗೌಡ ಮೇಡಮ್ ಅವರು ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you
madam. ಪತ್ರಕರ್ತರಾಗಿ ನೀವು ಹಲವು ಪ್ರಶ್ನೆಗಳನ್ನ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಸಾಕಷ್ಟು ಸಚಿವರಿಗೆ, ಮುಖಂಡರಿಗೆ, ಹಲವು ಜನರಿಗೆ ಪ್ರಶ್ನೆಯನ್ನ ಕೇಳಿರ್ತೀರ. ನಿನ್ನೆ ಈ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಆ ಕ್ಷಣ ಏನನ್ಸ್ತು ಮೇಡಮ್?
hmm ಆಕ್ಚುಲಿ ಇದು ಬಹಳ ವರ್ಷಗಳಿಂದ ಹೋರಾಟ ನಡೀತಾ ಇದೆ, ತಮ್ಗೆ ಗೊತ್ತಿರಬಹುದು. ಯಾಕೆ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ ಅನ್ನೋದ್ರ ಬಗ್ಗೆ ಈಗಿಂದ ಅಲ್ಲ, ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಕೂಡ ಒಂದು ದೊಡ್ಡ ಕೂಗಿದೆ. ಆಮೇಲೆ ಇಲ್ಲಿಯವರೆಗೆ ಸೆಂಟ್ರಲ್ ಮಿನಿಸ್ಟರ್ಸ್ ಬಂದಿದ್ದಾರೆ ಮತ್ತು ಈ ಭಾಗದ ಹಲವಾರು ಶಾಸಕರುಗಳು ದೊಡ್ಡ ದೊಡ್ಡ ಮಂತ್ರಿ ಸ್ಥಾನಗಳನ್ನ ನಿಭಾಯಿಸಿದ್ದಾರೆ. ಆದ್ರೂ ಇಲ್ಲೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಬಗ್ಗೆ ಇಲ್ಲಿಯವರೆಗೆ ಯಾವುದೇ ರೀತಿಯಂತ ಒಂದು ಸಣ್ಣ ಒಂದು ಕಾರ್ಯನೂ ಆಗದೆ ಇರೋದು ಅಲ್ಲಿಯ ಭಾಗದ ಜನರಿಗೆ ಒಂದು ರೀತಿ ನೋವಿತ್ತು. ಆಮೇಲೆ ಆರ್ ವಿ ದೇಶಪಾಂಡೆ ಅವರು ಸುಖ ಸುಮ್ನೆ ಸಿಗೋದಿಲ್ಲ, ತಮ್ಗೆಲ್ಲ ಗೊತ್ತಿದೆ. ರಿಪೋರ್ಟರ್ಸ್ಗಾಗ್ಲಿ ಅಥವಾ ನ್ಯೂಸ್ ಚಾನೆಲ್ಸ್ಗಾಗ್ಲಿ ಅಥವಾ ಯಾವುದೇ ಒಂದು ಪ್ರಶ್ನೆಗೆ ಅವ್ರು ಸಿಗಾಕೊಳ್ಳೋದಿಲ್ಲ, ಅವ್ರು ಸಿಗೋದು ಇಲ್ಲ. ಸೊ ನಾನು ಬೇಸಿಕಲಿ ಉತ್ತರ ಕನ್ನಡ ಜಿಲ್ಲೆ ಜೋಯಿಡಾ ತಾಲೂಕಿನ ಗಣೇಶ್ ಗುಡಿಯಿಂದ ಬಂದಿರೋಳು ಮತ್ತು ಗಣೇಶ್ ಗುಡಿಯಲ್ಲಿರುವಂತಹ ಸೂಪರ್ ಡ್ಯಾಮ್ ತುಂಬೋದಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ಅವರು ಆ ಭಾಗದ ಶಾಸಕರಾಗಿ ಬಾಗಿನ ಅರ್ಪಿಸೋದಕ್ಕೆ ಬಂದಿದ್ರು. ಸೊ ಅವ್ರು ಯಾವಾಗ್ಲೂ ಸಿಗೋದಿಲ್ವಲ್ಲ, this is the best time ಅಂತ. ಮತ್ತು ಅಲ್ಲಿರುವಂತ ಜನ ಕೂಡ ರಾಧಕ್ಕ ರಾಧಕ್ಕ ನೀವು ಈ ಪ್ರಶ್ನೆ ಕೇಳಿ, ಯಾಕೆ ಅಂತಂದ್ರೆ ಅವ್ರು ನೆಕ್ಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹಿರಿಯರಿದ್ದಾರೆ ಮತ್ತು ಅವ್ರ ಕಾಲದಲ್ಲಿ ಏನಾದ್ರೂ ಮಾಡ್ಬೋದು, ಅವ್ರಿಗೆ ಆ ಶಕ್ತಿ ಇದೆ ಅಂತ. ಸೊ ನಾನು ಆ ಪ್ರಶ್ನೆ ಕೇಳಿದೆ ಗ್ಯಾರಂಟಿ ನ್ಯೂಸ್ ಚಾನಲ್ ಇಂದ, ಸರ್ ಈಗ ಮಳೆಗಾಲ ಶುರುವಾಗಿದೆ, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಹೆರಿಗೆಗೆ ಹೋಗುವಂತಹ ಗರ್ಭಿಣಿ ಸ್ತ್ರೀಯರು ಬಹಳ ಪರದಾಡ್ತಾ ಇದ್ದಾರೆ, ತಮ್ಮ ಕಾಲಾವಧಿಯಲ್ಲಿ ಏನಾದ್ರೂ ಒಂದ್ ಮಾಡ್ಬೋದಲ್ವಾ, ಒಂದು ಆಸ್ಪತ್ರೆ ನಿರ್ಮಾಣ ಮಾಡಬಹುದಲ್ಲ ಅಂತ. ಅದಕ್ಕೆ ಆ ಮನುಷ್ಯ ಹಿರಿಯರು ನಲವತ್ತು ವರ್ಷ ರಾಜಕೀಯ ಜೀವನವನ್ನು ನಡೆಸಿದ್ದಾರೆ, ಹಲವಾರು ಖಾತೆಗಳನ್ನ ನಿಭಾಯಿಸಿದ್ದಾರೆ ಮತ್ತೆ ಎಂದೂ ಕೂಡ ಆ ಗುಣಕ್ಕೆ ಮತ್ಸರ ಇಲ್ಲ. ಆರ್.ವಿ. ದೇಶಪಾಂಡೆ ಅವರ ಬಾಯಿಂದ ಆ ತರದ ಮಾತುಗಳನ್ನ ನಾನು ಕೇಳೇ ಇಲ್ಲ. ಅವ್ರ ಬಗ್ಗೆ ನನ್ಗೆ ತುಂಬಾ ರೆಸ್ಪೆಕ್ಟ್ ಇತ್ತು ಮತ್ತು ಓಕೆ ಹಿರಿಯರಿದ್ದಾರೆ, ತುಂಬಾ ನಾಲೆಜ್ ಇದೆ, ಮುತ್ಸದ್ದಿ, ಮತ್ತು ನಿಮ್ಗೆ ಗೊತ್ತಿದೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಆಕಾಂಕ್ಷಿಯಾಗಿದ್ರು. ಅಂತವ್ರು ಆ ಇದ್ದಕ್ಕಿದ್ದಂತೆ ಆ ಪ್ರಶ್ನೆಗೆ ನಗಾಡ್ಕೊಂಡು ಜೋಕ್ ಮಾಡಿ ಕೇವಲವಾಗಿ ನಿನ್ನ ಹೆರಿಗೆ ನಮ್ಮ ಹಳಿಯಾಳದಲ್ಲಿ ಮಾಡಿಸ್ತೀನಿ ಅಂತ. ನನ್ನ ವಯಸ್ಸಿಗಾದ್ರೂ ಮರ್ಯಾದೆ ಬೇಡ್ವಾ? ಅವ್ರ ವಯಸ್ಸಿಗೆ ನಾವು ಮರ್ಯಾದೆ ಕೊಟ್ಟು ಮಾತಾಡುವಾಗ ನನ್ನ ವಯಸ್ಸಿಗೆ ಅವ್ರಿಗೆ ಮರ್ಯಾದೆ ಬೇಡ್ವಾ? ನನ್ ಚಿಕ್ಕ ಹುಡುಗಿಯಿಂದ ನೋಡ್ತಾ ಇದ್ದಾರೆ ಅವರು, ಮತ್ತು ಇಪ್ಪತ್ತು ವರ್ಷಗಳ ನನ್ನ ಜರ್ನಲಿಸಂ ಫೀಲ್ಡ್ ಅಲ್ಲಿ ಅವ್ರಿಗೆಲ್ಲವೂ ಗೊತ್ತಿದೆ. ಆದ್ರೂ ಕೂಡ ನಾನ್ ಚಿಕ್ಕ ಹುಡುಗಿ ತರ ನಿನ್ ಹೆರಿಗೆ ಮಾಡಿಸ್ತೀನಿ ಅನ್ನೋದಕ್ಕೆ ಈ ಹೆರಿಗೆ ಮಾಡ್ಸಕ್ಕೆ ಇವರೇ ಬೇಕಾ? ಆಮೇಲೆ ಹಳಿಯಾಳ ಅವ್ರು ಕಟ್ಟಿರುವಂತಹ ಸಾಮ್ರಾಜ್ಯ ತಮ್ಗೆ ಗೊತ್ತಿದೆ, ಅವ್ರದ್ದು ಬಹಳಷ್ಟು ಎಜುಕೇಶನ್ ಇನ್ಸ್ಟಿಟ್ಯೂಟ್ಸ್ ಇದೆ ಮತ್ತು ನಾವು ಬೇರೆ ಬೇರೆ ದೊಡ್ಡ ದೊಡ್ಡ ಕಾಲೇಜುಗಳಿವೆ. ಸೊ ಎಜುಕೇಶನ್ ಆ ಭಾಗಕ್ಕೆ ಅವ್ರು ಕೊಡ್ತಾ ಇದ್ದಾರೆ, even though it's a private institute ಆದ್ರು ಓಕೆ. ಬಟ್ ಹಳಿಯಾಳಲ್ಲಿ ನೀನ್ ಹೆರಿಗೆ ಮಾಡಿಸ್ತೀನಿ ಅಂದ್ರೆ ಜೋಯಿಡಾ ಅನ್ನುವಂತ ತಾಲೂಕು ಉತ್ತರ ಕ ಆ ಒಂದು ಹಳಿಯಾಳ ಕಾನ್ಸ್ಟಿಟ್ಯೂಯೆನ್ಸಿಗೆ ಬರುತ್ತೆ. ಆ the same time ದಾಂಡೇಲಿನೂ ಕೂಡ ಅವ್ರದೇ ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಬರುತ್ತೆ. ಇಲ್ಲಿದು ಮರ್ತು ಬಿಟ್ರು ಅವ್ರು, ಅವ್ರ ಸಾಮ್ರಾಜ್ಯದ ಬಗ್ಗೆ ಯೋಚನೆ ಮಾಡಿದ್ರು. ಆಮೇಲೆ ಒಬ್ಬ ಮಹಿಳಾ ಪತ್ರಕರ್ತೆ ಕೇಳ್ತಾ ಇದ್ದಾಳೇನೋ ಅಂತ ಒಂದು ಕಾಮನ್ ಸೆನ್ಸ್ ಬೇಡವಾ? ಎಂತ ಅವಿವೇಕದ ಉತ್ತರ ಹೇಳಿ ನಿನ್ ಹೆರಿಗೆ ಮಾಡಿಸ್ತೀನಿ ಅಂತ. ನನ್ ಹೆರಿಗೆ ಮಾಡಿಸೋದಕ್ಕೆ ಇವ್ರೇ ಅವ್ರು. ನನ್ಗೆ ತುಂಬಾ ಬೇಜಾರಾಯ್ತು.
ಮೇಡಮ್, ನಾನು ಇದನ್ನ ಹಾ
ಅಂಡ್ ನನ್ಗೆ ಅಲ್ಲೇ ಅವ್ರನ್ನ ಲೆಫ್ಟ್ ಅಂಡ್ ರೈಟ್ ತಗೊಳ್ಳೋಣ ಅಂತ ಅನ್ಕೊಂಡೆ. ಬಟ್ ಎಲ್ಲರೂ ತುಂಬಾ ಸಂಭ್ರಮ ಪಡುವಂತ ಕಾರ್ಯಕ್ರಮ ಅದು. ಹೇಗೆ ಒಬ್ಬ ಗರ್ಭಿಣಿ ಸ್ತ್ರೀಗೆ ನಾವು ಬ ಒಂದು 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 ಸೀಮಂತ ಮಾಡ್ತೀವೋ ಅದೇ ರೀತಿ ಒಂದು ಕಾಳಿ ಡ್ಯಾಮ್, ಒಂದು ಸೂಪರ್ ಡ್ಯಾಮ್ ತುಂಬಿದೆ ಅಂತ ಬಾಗಿನ ಅರ್ಪಿಸಕ್ಕೆ ಬಂದಿದ್ದಾರೆ. ಎಲ್ಲ ಸಂಭ್ರಮದಿಂದ ಇದ್ದಾರೆ. ಆ ಸಂಭ್ರಮದ ಕ್ಷಣಗಳನ್ನ ನಾನು ಹಾಳ್ ಮಾಡ್ಬಾರ್ದು ಅನ್ನೋ ಕಾರಣಕ್ಕೆ ಸುಮ್ನಾದೆ. ಮತ್ತು ನಿಮ್ಗೆ ಗೊತ್ತಿದೆ ನಮ್ಮ ಹತ್ರ ಇರುವಂತ ಬ್ರಹ್ಮಾಸ್ತ್ರ ಮೀಡಿಯಾ ಅಂತ. ಇಮಿಡಿಯೇಟ್ಲಿ ನಾನು ಗ್ಯಾರಂಟಿ ನ್ಯೂಸ್ ಬಂದೆ. ಆಮೇಲೆ ನಾನು ಇದ್ರ ಬಗ್ಗೆ ಖಂಡಿಸ್ದೆ. ನನ್ಗಲ್ಲ ನೀವು ಕ್ಷಮೆ ಕೇಳ್ಬೇಕಾಗಿರೋದು, ಇಡೀ ಉತ್ತರ ಕನ್ನಡ ಜಿಲ್ಲೆಯ ಮಹಿಳೆಯರಿಗೆ ನೀವು ಕ್ಷಮೆ ಕೇಳ್ಬೇಕಾಗಿರೋದು. ಯಾಕೆ ಅಂದ್ರೆ ಸಾಯ್ತಾ ಇರೋದು ಆ ಮಹಿಳೆಯರು ಮತ್ತು ಅಲ್ಲಿ ಪರದಾಡ್ತಾ ಇರೋದು ಜನ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನೀವು ನಂಬ್ತಿರೋ ಇಲ್ಲೋ, ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲ.
ಇಡೀ ಜಿಲ್ಲೆಗೆ ಒಂದು ಹಾಸ್ಪಿಟಲ್ ಮಲ್ಟಿ ಸ್ಪೆಷಾಲಿಟಿ. ಏನಾದ್ರೂ ಆಕ್ಸಿಡೆಂಟ್ ಆಯ್ತು, ಸಿವಿಯರ್ ಆಯ್ತು, ಆಪರೇಷನ್ ಮಾಡ್ಬೇಕು ಅಂತಂದ್ರೆ ಒಂದು ಕಿಮ್ಸ್ ಹೋಗ್ಬೇಕು ಹುಬ್ಬಳ್ಳಿ, ಇಲ್ಲ ಬೆಳಗಾವಿ ಕೆಎಲ್ಇ ಹೋಗ್ಬೇಕು, ಇಲ್ಲ ಮಣಿಪಾಲ್ಗೆ ಹೋಗ್ಬೇಕು. ಅಂತ ದೈನಂದಿನ ಸ್ಥಿತಿಯಲ್ಲಿ ನಾವಿದ್ದೀವಿ. ದೊಡ್ಡ ದೊಡ್ಡ ಮಿನಿಸ್ಟರ್ಸು, ಸ್ಟೇಟು, ಸೆಂಟ್ರಲ್ ಮಿನಿಸ್ಟರ್ಸ್ ಇಲ್ಲಿಯವರೆಗೆ ಏನೂ ಆಗಿಲ್ಲ. ಧ್ವನಿ ಎತ್ತಿದಂತ ಪತ್ರಕರ್ತರು ನೀನ್ ಹೆರಿಗೆ ಮಾಡಿಸ್ತೀನಿ ಅಂತಾರೆ. ಎಂಥ ನನ್ ನಿಜವಾಗ್ಲೂ ಅವ್ರ ವಯಸ್ಸಿಗೆ ಮರ್ಯಾದೆ ಕೊಡ್ಬೇಕಾ ಬೇಡವಾ, ಬಾಯಿಗೆ ಬೀಕ ಹಾಕೋಬೇಕಾ, ಯಾವ ತರದ ಪದಗಳನ್ನ ಬಳಸಿ ಇದನ್ನ ಟೀಕಿಸ್ಬೇಕು, ಖಂಡಿಸ್ಬೇಕು ಅಂತ. ಇಷ್ಟೆಲ್ಲ ಆದ್ರೂ ಕೂಡ ಇಡೀ ದೇಶಾದ್ಯಂತ ಇದು ಸುದ್ದಿ ಆಗ್ತಾ ಇದೆ ಮತ್ತು ಈ ಬಗ್ಗೆ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ, ವಿಪಕ್ಷಗಳು ಮುಗಿಬಿದ್ದಿದ್ದಾರೆ. ಇಲ್ಲಿಯವರೆಗೆ ಇಲ್ಲಿಯವರೆಗೆ ಒಂದು ರಿಯಾಕ್ಷನ್ ಬಂದಿಲ್ಲ ಅವ್ರು, ಒಂದು ರಿಯಾಕ್ಷನ್ ಬಂದಿಲ್ಲ.
ಆ ಪಾಪ ಪ್ರಜ್ಞೆ ಆದ್ರೂ ಕಾಡ್ಬೇಕಾಯ್ತು ಮೇಡಮ್. ಅಟ್ಲೀಸ್ಟ್ ಈ ತರ ಹೇಳಿದಿನಲ್ವಾ ಅಂತ ಅಂದ್ಬಿಟ್ಟು ಒಂದು ಕ್ಷಮೆಯನ್ನಾದ್ರೂ ಕೇಳ್ಬೇಕು. ಮತ್ತೆ ಈ ಸಂಬಂಧಪಟ್ಟಂತೆ ಕೇವಲ ರಾಧಾ ಹಿರೇಗೌಡರು ಅವರಿಗಲ್ಲ, ಇಡೀ ಮಹಿಳಾ ಕುಲಕ್ಕೆ, ಮಹಿಳೆಯರಿಗೆ ಮಾಡಿದಂತ ಅವಮಾನ ಮಾಡಿದಂತ ಹೇಳಿಕೆ ಅಲ್ವಾ ಮೇಡಮ್ ಅದು?
ಹೌದು, ನಿಜವಾಗ್ಲೂ ಹೆರಿಗೆ ಅಂದ್ರೆ ಏನ್ರಿ? ಏನು ಒಂದು ತಾಯ್ತನ ಅಂತಂದ್ರೆ ಗೊತ್ತಿದೆ ಗೊತ್ತಿಲ್ವಾ? ಒಂದು ಹೆರಿಗೆ ಅಂದ್ರೆ ಮರು ಹುಟ್ಟು, ಮರು ಹುಟ್ಟು ಅದು. ಒಂದು ಹೆಣ್ಣು ತಾಯಿ ಆಗುವಂತಹ ಆ ಸಂದರ್ಭ ಮರು ಹುಟ್ಟು. ಅಂತಹ ಅತ್ಯಂತ ನೋವಿನ ವೇದನೆಯ ಆ ಕ್ಷಣವನ್ನ ತಾಯಿ ಆದಂತ ಕ್ಷಣದಲ್ಲೇ ಮಹಿಳೆ ಮರ್ತು ಹೋಗ್ತಾಳೆ. ಆದ್ರೆ ನೋವಿಗೆ ಬೆಲೆ ಇಲ್ಲ ಅಂತಲ್ಲ, ಆ ವೇದನೆಗೆ ಬೆಲೆ ಇಲ್ಲ ಅಂತಲ್ಲ. ಈಗಲೂ ಕೂಡ ಇಷ್ಟು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರೂ ಕೂಡ ಒಂದು ಒಳ್ಳೆಯ ಆಸ್ಪತ್ರೆ, ಸುಸಜ್ಜಿತವಾದಂತ ಆಸ್ಪತ್ರೆ ಗತಿ ಇಲ್ಲ ನಮ್ಗೆ. ಅದ್ರಲ್ಲೂ ಕೂಡ ಪ್ರವಾಹ ಪೀಡಿತ ಪ್ರದೇಶಗಳು ಅವೆಲ್ಲ, ಮಳೆ ಬಂದ್ರೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ಹೋಗಕ್ಕಾಗಲ್ಲ. ನೋಡಿ, ಗಣೇಶ್ ಗುಡಿಯಿಂದ ದಾಂಡೇಲಿ, ದಾಂಡೇಲಿಯಿಂದ ನೀವು ಧಾರವಾಡದವರೆಗಿನ ರಸ್ತೆ ನೋಡ್ಬೇಕು ನೀವು. ಹಳಿಯಾಳ ಧಾರವಾಡದ ರಸ್ತೆ, ಪ್ರೆಗ್ನೆಂಟ್ ವುಮೆನ್ಸ್ ರೋಡಲ್ಲೇ ಗರ್ಭಿಣಿ ಸ್ತ್ರೀಯರ್ಗೆ ಅಲ್ಲೇ ಹೆರಿಗೆ ಆಗೋಗುತ್ತೆ. ಇಂಥ ಪರಿಸ್ಥಿತಿ ಇದೆ. ಇವ್ರು ಬರ್ತಾರೆ, ಈ ಮನುಷ್ಯ ಬರ್ತಾರೆ ಅಂತ ಎಲ್ಲ ತೇಪೆ ಹಾಕಕ್ಕೆ ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕಿಟ್ಟಿದ್ದಾರೆ. ಈಗ ಮಳೆಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಗೆ ಗೊತ್ತು ಪಶ್ಚಿಮ ಘಟ್ಟಗಳಲ್ಲಿ ಯಾವ ರೀತಿ ಮಳೆ ಆಗುತ್ತೆ ಅಂತ, ಎಲ್ಲ ಕಿತ್ಕೊಂಡು ಹೋಗಿದೆ. ಗುಂಡಿಗಳಂದ್ರೆ ಗುಂಡಿ. So extra one hour Bengaluru traffic ಗೆ ನಾವು ಒನ್ ಅವರ್ ಹಿಡಿತಿ ಇಟ್ಕೋತೀವಿ. ಆ ಉತ್ತರ ಕನ್ನಡ ಜಿಲ್ಲೆಯ ಎಸ್ಪೆಷಲಿ ಜೋಯಿಡಾ ದಾಂಡೇಲಿ ಭಾಗದ ರಸ್ತೆಗಳಿಗೆ ನಾವು ಎಕ್ಸ್ಟ್ರಾ ಐದ್ ಅವರ್ ಟೈಮ್ ಇಟ್ಕೋಬೇಕು. ಈ ತರದ ಪರಿಸ್ಥಿತಿ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಅತ್ಯಂತ ತುಂಬಾ ಮಹಿಳೆಯರ ವಿಚಾರಕ್ಕೆ ಕೇಳಿದ ಪ್ರಶ್ನೆಗೆ ಇಂತಹ ಅವಿವೇಕದ, ಇಂತಹ ನೋಡಿ ಅವ್ರ ಜೊತೆಗೆ ನಗ್ತಾ ಇರೋ ಜನ ನೋಡಿ, ಅವರೆಲ್ಲ ಚೇಲಾಗಳು. ಆ ಅವ್ರು ಮಾತಾಡಿದ ಮಾತಿಗೆ ಆ ಚೇಲಾಗಳು ಬಿದ್ದು ಬಿದ್ದು ನಗ್ತಾರ. ಅವ್ರ ಮನೇಲಿ ಹೆಣ್ಮಕ್ಳಿಲ್ವಾ? ಅವ್ರ ಮನೇಲಿ ಹೆಣ್ಮಕ್ಳು ಇದಾರಾ ಇಲ್ವಾ? ಮಹಿಳಾ ಸಂವೇದನೆ ಅನ್ನೋದು ಏನಂತಾರೆ? ನನ್ಗೆ ಅರ್ಥ ಆಗ್ತಾ ಇಲ್ಲ ಇವ್ರು.
ಮೇಡಮ್ ನೀವು ಮೇಡಮ್ ನೀವು ಅಂದ್ರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಲ್ಲಿನ ಬೇಡಿಕೆ ಹಲವಾರು ವರ್ಷಗಳಿಂದ, ನಾನು ಕೂಡ ಆ ಭಾಗದಲ್ಲಿ ಪ್ರವಾಸ ಮಾಡಿದಂತ ಸಂದರ್ಭದಲ್ಲಿ ಅವ್ರು ಒಂದೇ ಬೇಡಿಕೆ ಇರುವಂತದ್ದು ಅಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ.
ಹೇಳಿ.
ಅದು ಹಲವು ಸರ್ಕಾರ ಹೋದ್ರು ಕೂಡ ಬಂದು ಹೋದು ಇಲ್ಲಿವರೆಗೂ ಕೂಡ ಯಾವ್ದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿಲ್ಲ. I am sorry to say this madam, ಒಂದು ವೇಳೆ ಅಂದ್ರೆ ಅದು ಅವ್ರ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಥವಾ ಅವ್ರ ಮನೆಯಲ್ಲಿ ಈ ರೀತಿ ಅಲ್ಲಿನ ಕಷ್ಟ, ಯಾಕಂದ್ರೆ ಇವ್ರು ಸಿರಿವಂತರು ಮತ್ತೆ ಇವ್ರಿಗೆ ಆ ಸಿರಿವಂತದ ದುರಹಂಕಾರದಿಂದ ಆ ಆ ಮಾತು ಬಾಯಲ್ಲಿ ಬಂತು. ಯಾಕಂದ್ರೆ ಇವರೆಲ್ಲ ಕೂಡ ಬೆಂಗಳೂರಲ್ಲಿ ಇರುವಂತದ್ದು, ಬೆಂಗಳೂರಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದ್ರೆ ಒಂದ್ ಕೆಮ್ಮು ಬಂದ್ರೆ ಕೂಡ ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಡಾಕ್ಟರ್ ಸಿಗ್ತಾರೆ. ಆ ಭಾಗದ ಜನರಿಗೆ ಆಗುತ್ತಿರುವಂತ ನೋವು, ಕಷ್ಟ ಒಂದ್ ಪರ್ಸೆಂಟ್ ಕೂಡ ಇವ್ರಿಗೆ ಗೊತ್ತಾಗಿಲ್ಲ. ಗೊತ್ತಾಗಿದ್ರೆ, ಇವ್ರ ಮನೆಯವರಿಗೆ ಗೊತ್ತಾಗಿದೆ ಅಥವಾ ಇವರಿಗೆ ಗೊತ್ತಾಗಿದ್ರೆ ಅವರ ಬಾಯಲ್ಲಿ ಈ ಮಾತು ಬರ್ತಾ ಇರ್ಲಿಲ್ಲ ಅಲ್ವಾ ಅಲ್ವಾ ಮೇಡಮ್?
ಅಲ್ಲ, ಅದು ಸೀರಿಯಸ್ ಇಶ್ಯೂ ಅಂತ ಅವ್ರಿಗೆ ಅನ್ಸೇ ಇಲ್ಲ ಅಂತ ಅನ್ಸುತ್ತೆ. ಅದು ಸೀರಿಯಸ್ ಇಶ್ಯೂ ಅಲ್ಲ. ಆಮೇಲೆ ಅವ್ರು ನನ್ನನ್ನು ಏನ್ ಅನ್ಕೊಂಡ್ರು ಅಂತ ಗೊತ್ತಾಗಿಲ್ಲ. ಈ ಒಂದು ನಾನೊಬ್ಬ ಮಹಿಳಾ ಪತ್ರಕರ್ತೆ ಅನ್ನೋದನ್ನ ಮರ್ತು ಬಿಡಿ, ಅಥವಾ ನಾನೊಬ್ಬ ಚಾನೆಲ್ ಎಡಿಟರ್ ಅನ್ನೋದನ್ನ ಮರ್ತು ಬಿಡಿ, ಒಬ್ಬ ಸಾಮಾನ್ಯ ಮಹಿಳೆ ಕೂಡ ಈ ಪ್ರಶ್ನೆಯನ್ನ ಕೇಳಿದರೆ ಅದಕ್ಕೆ ಉತ್ತರ ಈ ರೀತಿ ಬರುತ್ತೆ ಅಂತ ಅಂದ್ರೆ, ಇಷ್ಟು ಸಂವೇದನಾ ಹೀನ ಒಬ್ಬ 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 ಹಿರಿಯ ಶಾಸಕರು ಅವರು, ಅವ್ರಿಗೆ ಮೊಮ್ಮಕ್ಕಳಾಗಿದೆ, ಅವ್ರು ಹಿರಿಯ ಶಾಸಕರು. ನನ್ ಪರ್ಸನಲ್ ವಿಚಾರಗಳ ಬಗ್ಗೆ ಬೇಡ, ಅದು ಬೇಕಾಗಿಲ್ಲ ನಮ್ಗೆ. ಬಟ್ ಅಷ್ಟು ಸಂವೇದನಾಹೀನರಾಗಿ ಅವ್ರು ಆ ತರದ ಒಂದು ಉತ್ತರ ಕೊಡ್ತಾರೆ. ನಿಮ್ ಆಮೇಲೆ ಅದಂದ ತಕ್ಷಣ ಅಲ್ಲಿರೋರೆಲ್ಲ ನಗೋದಿದೆಯಲ್ಲ, ಆಮೇಲೆ ಅದ್ರಲ್ಲಿ ಇವರು ಏನೋ ದೊಡ್ಡ ದೊಡ್ಡ ಗ್ರೇಟ್ ಕಮೆಂಟ್ ಮಾಡ್ಬಿಟ್ಟಿದೀನಿ ಅನ್ನುವಂತಹ ಅವರ ಒಂದು ಏನೋ ಹಾಸ್ಯ ಚಟಾಕಿ ಇದು, ಹೆಣ್ಮಕ್ಳ ಬಗ್ಗೆ, ಹೆರಿಯ ಹೆರಿಗೆಯ ಬಗ್ಗೆ, ನಿನ್ ಹೆರಿಗೆ ಮಾಡಿಸ್ತೀನಿ ಬಾ ಅಂತ ಅನ್ನೋದು ಏನದು? ಏನ್ ಎಲ್ ಇಂಥ ಒಬ್ಬ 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 ಪೊಲಿಟಿಷಿಯನ್ ಬಾಯಲ್ಲಿ ಇಂಥ ಮಾತ್ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹಾಗ್ ನೋಡಿದ್ರೆ ಅವರ ವಯಸ್ಸಿಗೆ ಗೌರವ ಇದೆ. ನಾನು ಚಿಕ್ಕ ಹುಡುಗಿಯಿಂದ ನೋಡಿದ್ದಾರೆ ಅವ್ರು, ಇಲ್ಲ ಅಂತ ಅಲ್ಲ. ಆ ಒಂದು ಸಲಿಗೆ ಇರಬಹುದೇನೋ, ಬಟ್ ಅಂದ ಮಾತ್ರಕ್ಕೆ ನಾನ್ ಕೇಳ್ತಾ ಇರುವಂತಹ ಪ್ರಶ್ನೆ ತುಂಬಾ ಗಂಭೀರ ಮತ್ತು ಗಾಂಭೀರ್ಯತೆಯಿಂದ ಕೂಡಿದ ಪ್ರಶ್ನೆ. ಅದಕ್ಕೆ ಈ ರೀತಿ ಹಾಸ್ಯನೂ ಅಲ್ಲ ಅದು, ಅದು ಒಂಥರ ಅದೊಂಥರ ಕೀಳು ಅಭಿರುಚಿಯ ಮತ್ತು ಕೀಳು ಮಟ್ಟದ ಹೇಳಿಕೆ ಇದು. ಡೆಫಿನೆಟ್ಲಿ ಕೀಳು ಮಟ್ಟದ ಹೇಳಿಕೆ. ನಿನ್ನ ಹೆರಿಗೆ ಹಳಿಯಾಳಲ್ಲಿ ಮಾಡಿಸ್ತೀನಿ, ಏನ್ರಿ ಇದು ಅಸಹ್ಯ, ಅಸಹ್ಯ ಇದು. ನಿಜವಾಗ್ಲೂ ಸಹಿಸ್ಕೊಳ್ಳೋಕೆ ಆಗದೆ ಇರುವಂತಹ ಒಂದು ಹೇಳಿಕೆ ಇದು. ಬಟ್ ಸ್ಟಿಲ್ ಸ್ಟಿಲ್ ಅವ್ರ ಒಂದು ರಿಯಾಕ್ಷನ್ ಇಲ್ಲ.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ ಇದೆ.
ಹಳಿಯಾಳ ಪಾಪ, ನಿನ್ನ ನಿನ್ನದಿದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೆರಿಗೆ ಇದ್ರೆ ಮಾಡಿಸ್ತೀನಿ ಹಳಿಯಾಳದಲ್ಲಿ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ ಅಂದ್ರೆ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು ಆಯ್ತಮ್ಮ, ಆಯಿತು.
ನನ್ಗೆ ಅರ್ಥನೇ ಆಗ್ತಾ ಇಲ್ಲ ಅಪ್ಪ. ನನ್ ಈಗ್ಲೂ ಹೇಳ್ತೀನಿ, ಇಲ್ಲಿಯವರೆಗೆ ಅವ್ರು ಈ ತರದ್ ಯಾವ ಹೇಳಿಕೆಯನ್ನು ಕೊಟ್ಟಿಲ್ಲ. ಮೋಸ್ಟ್ಲಿ ಅವ್ರಿಗೆ ಏಜ್ ಆಗಿದೆ ಅಲ್ಲ, ಸ್ವಲ್ಪ ಅರಳು ಮರಳು ಆಗಿದ್ಯಾ ಅಂತ.
ಅರಳು ಮರಳಿಲ್ಲ ಮೇಡಮ್ ಅವರಿಗೆ. ಆ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಈ ಶ್ರೀವಂತಿಯ ದುರಹಂಕಾರದ ಮಾತು ಅಂತ ಹೇಳ್ಬೋದು. ಯಾಕಂದ್ರೆ ನೀವು ಯಾ ಅದು ಮತ್ತೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋದು ಮೇಡಮ್ ಅವರು. ಈಗ ಆಡಳಿತ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿರುವಂತದ್ದು.
ನಾನ್ ಮಾಡಿಸ್ತೀನಿ ಅಂದ್ರೆ ನನ್ನ ಹತ್ರ ಹಾಸ್ಪಿಟಲ್ಸ್ ಇದೆ, ನನ್ನ ಹತ್ರ ಹಾಸ್ಪಿಟಲ್ಸ್ ಇದೆ, ನನ್ನ ಹತ್ರ ಇದೆ, ನನ್ನ ಹತ್ರ ಎಲ್ಲ ಮೂಲ ಸೌಕರ್ಯಗಳಿದೆ, ನನ್ ಸಾಮ್ರಾಜ್ಯ ಕಟ್ಟಿದೀನಿ ಹಳಿಯಾಳದಲ್ಲಿ, ಬಾ ಅಲ್ಲೇ ಮಾಡಿಸ್ತೀನಿ ಅಂತ. ನಾಳೆ ನಾನ್ ಹೇಳ್ತೀನಿ, ಉತ್ತರ ಕನ್ನಡ ಜಿಲ್ಲೆಯ ಉತ್ತರ ಕನ್ನಡ ಜಿಲ್ಲೆ ಅದ್ರಲ್ಲೂ ಎಸ್ಪೆಷಲಿ ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನ ಎಲ್ಲಾ ಮಹಿಳೆಯರು ಆರ್ ವಿ ದೇಶಪಾಂಡೆ ಅವ್ರ ಮನೆಗೆ ಹೋಗ್ಬೇಕು ಹೆರಿಗೆಗೆ.
ಹೌದು, ಎಕ್ಸಾಕ್ಟ್ಲಿ ಮೇಡಮ್, ಎಕ್ಸಾಕ್ಟ್ಲಿ.
ಹೆರಿಗೆಗೆ ಅವ್ರ ಮನೆಗೆ ಹೋಗ್ಬೇಕು. ಸಾಲ್ಗಟ್ಟಿ ನಿಂತು ಮಾಡಿಸ್ರಿ ಹೆರಿಗೆ ಅಂತ ಅನ್ಬೇಕು. ಮಾಡಿಸ್ರಿ ಹೆರಿಗೆ, ಇಲ್ಲೇ ಇರ್ತೀವಿ, ಯಾಕಂದ್ರೆ ಮತ್ತೆ ನಾವು ಈ ರಸ್ತೆಯಲ್ಲಿ ಓಡಾಡಿದ್ರೆ ನಮ್ಗೆ ಹೆರಿಗೆ ಅಲ್ಲೇ ಆಗುತ್ತೆ, ನಿಮ್ ಮನೇಲೇ ಮಾಡಿಸ್ಬಿಡಿ ಅಂತ ಅವ್ರ ಮನೆಗೆ ಹೋಗಿ ನಿಂತ್ಕೋಬೇಕು. ಇಂಥವ್ರನ್ನ ನಂಬೋದಾದ್ರೆ ಹೇಗೆ?
ಇಲ್ಲಿವರೆಗೂ ಕೂಡ ಇ- ಇಲ್ಲಿವರೆಗೂ ಕೂಡ ಅವ್ರ ಸ್ವಂತ ಖರ್ಚಲ್ಲಿ ಅಥವಾ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಜನ ಮಹಿಳೆಯರು ಈ ರೀತಿ ಗರ್ಭಿಣಿಯರು ಕಷ್ಟನ ಅನುಭವಿಸಿದ್ದಾರೆ, ಇವರು ಎಷ್ಟು ಆ ಮಹಿಳೆಯರ ಕಷ್ಟವನ್ನು ಇವ್ರು ಎಷ್ಟು ನೋಡಿದ್ದಾರೆ, ಆಸ್ಪತ್ರೆಗೆ ಹೋಗಿದ್ದಾರೆ, ಆಸ್ಪತ್ರೆ ಇಲ್ಲ ಅನ್ನುವಂತಹ ಕನಿಷ್ಠ ಜ್ಞಾನನೂ ಕೂಡ ಇಲ್ಲ. ಮತ್ತೆ ಇವ್ರದೇ ಸರ್ಕಾರ ಬಂದಿರುವಂತದ್ದು, ಇವ್ರ ಸರ್ಕಾರದ ಅಟ್ಲೀಸ್ಟ್ ಇವ್ರ ಮನವಿಯದು ಅದು ಕೊಟ್ಟಿಲ್ಲ. ಆ ಭಾಗದ ಆ ಕಷ್ಟ ಅನುಭವಿಸಿರುವಂತಹ ಮಹಿಳೆಯರ ಪರವಾಗಿ ನೀವು ಆ ಪ್ರಶ್ನೆಯನ್ನ ಕೇಳಿರುವಂತದ್ದು, ಹೌದಿಲ್ಲ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ. ಆ ಸಂದರ್ಭದಲ್ಲಿ ಮೇಡಮ್ ಅವ್ರು ಹೇಳಿಕೆ ಕೊಟ್ಟಾಗ ನಿಮ್ಗೂ ಒಂದ್ ರೀತಿಯಲ್ಲಿ ಫಸ್ಟ್ ಶಾಕ್ ಆಯ್ತು ಸರ್ ಅಂತ ಕೇಳಿದ್ರೆ, ಅಂದ್ರೆ ಆ ಸಡನ್ ಆಗಿ ನಿಮ್ಗೂ ಕೂಡ ಅದು ಶಾಕ್ ಆಯ್ತಲ್ಲ ಮೇಡಮ್ ಆ ರೀತಿ ಹೇಳಿಕೆ ಕೊಟ್ಟಾಗ?
ಶಾಕ್ ಆಯ್ತು. ಯಾರು ಈ ತರದ್ ಇಲ್ಲಿವರೆಗೆ ನನ್ ಎಷ್ಟೋ ನಿಮ್ಗೆ ಗೊತ್ತಿದೆ, ನನ್ನ ಇಪ್ಪತ್ತು ವರ್ಷದ ಈ ಜರ್ನಲಿಸಂ ಫೀಲ್ಡ್ ಅಲ್ಲಿ ಪಾಪ ಯಾರು ನನ್ಗೆ ಈ ತರದ ರಿಯಾಕ್ಷನ್ ಈ ತರ ಮಾತಾಡ್ದವ್ರೇ ಇಲ್ಲ. ಬಟ್ ನಮ್ಮ ಕ್ಷೇತ್ರದವರೇ ನಾನು ನೋಡಿದಂತಹ ಅತ್ಯಂತ ಗೌರವಿಸುವ, it's okay, ಒಬ್ಬ ಪತ್ರಕರ್ತರಾಗಿ ನಮ್ಗೆ ಒಬ್ಬರ ಮೇಲೆ ಗೌರವ ಇರ್ಬಾರ್ದು ಅಂತ ಏನಿಲ್ಲ, ಗೌರವಿಸುವ ವ್ಯಕ್ತಿ ಹೀಗೆ ಹೇಳಿದಾಗ ಎಲ್ಲರ ಮುಂದೆ ಒಂಥರ ನನ್ಗೆ ಒಂಥರ ಬಹಳ ಬೇಜಾರಾಯ್ತು. It's okay, ನಾನು ಇಂಥವ್ರನ್ನ ಬಹಳ ಜನ ನೋಡಿದ್ದೀನಿ, ಇಂಥ ಪಾಲಿಟಿಷಿಯನ್ಸ್ ನ ನಾನು ಇಡೀ ಈ ಜರ್ನಲಿಸಂ ಫೀಲ್ಡ್ ಅಲ್ಲಿ ಬಹಳ ಜನ ನೋಡಿದ್ದೀನಿ, ಬಹಳಷ್ಟು ಇಶ್ಯೂಸ್ ನೋಡಿದ್ದೀನಿ. I don't care, I least bother. But ಇದು ನನಗಾದಂತ ಅವಮಾನ ಅಲ್ಲ, ಇದು ಇಡೀ ಇಡೀ ಮಹಿಳಾ ಕುಲಕ್ಕೆ ಇವ್ರು ಮಾಡ್ತಾ ಇರುವಂತಹ ಅವಮಾನ. ಅದನ್ನ ನಾನು ಅದನ್ನ ಅಷ್ಟು ಈಸಿಯಾಗಿ ಬಿಟ್ಕೊಡಕ್ ಆಗಲ್ಲ. ಯಾಕೆ ಅಂತಂದ್ರೆ ಇದನ್ನ ಬಿಟ್ಕೊಟ್ರೆ ಈ ತರದ ಹೇಳಿಕೆಗಳು ಬರ್ತಾ ಇರ್ತವೆ, ಆಮೇಲೆ ಹೆಣ್ಮಕ್ಳನ್ನ ಕೀಳಾಗಿ ನೋಡುವಂತ ಇವರ ಮನಸ್ಥಿತಿಗಳು ಬದಲಾಗೋದಿಲ್ಲ. ಅಂಡ್ ನೋಡಿ, ದಾಂಡೇಲಿಯಲ್ಲಿ ಒಂದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಅಂತ ಇದೆ. ಗಣೇಶ್ ಗುಡಿಯಲ್ಲಿ ಇದು ಏನು ಕರ್ನಾಟಕ ಪವರ್ ಕಾರ್ಪೊರೇಷನ್ ಒಂದು ಇದಿದೆ, ಪವರ್ ಪ್ರಾಜೆಕ್ಟ್ ಇದೆ. ದಾಂಡೇಲಿಯಲ್ಲಿ ಸುಮಾರು ಐದು ಸಾವಿರ ನೌಕರರಿದ್ದಾರೆ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಅಲ್ಲಿ. ಅಲ್ಲೊಂದು ಇ ಎಸ್ ಐ ಹಾಸ್ಪಿಟಲ್ ಇದೆ. ನಿಮ್ಗೆ ಹೇಳ್ತೀನಿ, ಆ ಇ ಎಸ್ ಐ ಹಾಸ್ಪಿಟಲ್ ಅಲ್ಲಿ ಒಬ್ಬ ಸರ್ಜನ್ ಇಲ್ಲ, ಒಬ್ಬ ಸರ್ಜನ್ ಇಲ್ಲ, ಸಿಬ್ಬಂದಿಗಳಿಲ್ಲ. ನನ್ನ ಹತ್ರ ಲಿಸ್ಟ್ ಇದೆ, ಎಲ್ಲ ಹೋಗ್ಬೇಕು ಅವರೆಲ್ಲ. ನನ್ನ ತಂಗಿದೇ ಒಂದು ಉದಾಹರಣೆ ಹೇಳ್ತೀನಿ, ಬಹಳ ಹಿಂದಿನ ಮಾತು, ಒಂದು ಆರು ವರ್ಷದ ಹಿಂದಿನ ಮಾತು. ಡೆಲಿವರಿಗೆ ಅಂತ ಅಲ್ಲಿ ದಾಂಡೇಲಿಯಲ್ಲಿ ಎರಡು ಹಾಸ್ಪಿಟಲ್ಸ್ ಇರ್ಬೋದು, ಒಂದು ಆಸ್ಪತ್ರೆ ಇದೆ, ಅದ್ರಲ್ಲಿ ತುಂಬಾ ತುಂಬಾ ದೊಡ್ಡ ದೊಡ್ಡ ಆಪರೇಷನ್ಸ್ ಎಲ್ಲ ಮಾಡುವಂತಹ ಹಾಸ್ಪಿಟಲ್ ಏನಲ್ಲ, ಒಂದು ಪಾಟೀಲ್ ಹಾಸ್ಪಿಟಲ್ ಅಂತ ಇದೆ, ಒಂದು ಗಾಬಿ ಹಾಸ್ಪಿಟಲ್ ಅಂತ ಇದೆ. ಎಲ್ಲರೂ ಅಲ್ಲಿಗೆ ಹೋಗ್ತಾರೆ, ಸಿಕ್ಕಾಪಟ್ಟೆ ಜನ. ಅವ್ರಿಗಂತೂ ಅದೊಂಥರ ಸೇವೆನೇ ಆಗಿದೆ ಅವ್ರಿಗೆ ನಿಜವಾಗ್ಲೂ ಹೇಳ್ಬೇಕು ಅಂತ. ಯಾಕೆ ಅಂತಂದ್ರೆ ದುಡ್ಡು ಮಾಡೋಕೆ ನಿಂತ್ರೆ ಬಹಳ ಮಾಡ್ಬೋದು, ಬಟ್ ಅಲ್ಲಿರುವಂತ ಡಾಕ್ಟರ್ಸ್ ಒಂದು ಸೇವೆ ಮಾಡ್ತಾ ಇದಾರೆ, that is also a private. So ಅಲ್ಲಿ ಆ ನನ್ನ ತಂಗಿಗೆ ಡೆಲಿವರಿ ಟೈಮ್ ಅಲ್ಲಿ ಬಿ ಪಿ ಜಾಸ್ತಿ ಆಯ್ತು ಅಂತ ಹೆರಿಗೆಗೆ ರೆಡಿ ಆಗಿರುವಂತ ಅಥವಾ ಹೆರಿಗೆ ಆಗುವಂತಹ ನನ್ನ ತಂಗಿಯನ್ನ ನಾವು ಬೆಂಗಳೂರು ಕರ್ಕೊಂಡ್ ಬಂದ್ವಿ ಆಂಬ್ಯುಲೆನ್ಸ್ ಅಲ್ಲಿ. ಸೊ ಇಂತಹ ಪರಿಸ್ಥಿತಿ ಇದೆ ಅಲ್ಲಿ. ಅಂತಹ ಪರಿಸ್ಥಿತಿಯ ಬಗ್ಗೆ ಇವ್ರು ಮಾತಾಡಿದ್ರೆ ಇವ್ರ ಮೈಯೆಲ್ಲ ಬೆಂಕಿ, ಮತ್ತು ಅದೊಂಥರ ಹಾಸ್ಯ ಅವರಿಗೆ. ಅದೇ ಅದೇನೋ ಅಂತಾರಲ್ಲ, ಉಳ್ಳವರು ಅದೇನೋ ಕಟ್ಟಿಸ್ತಾರೆ, ಬಡವನಯ್ಯ ನಾನೇನು ಮಾಡಲಿ ಅಂತ. ನಮ್ ಜಿಲ್ಲೆಯ ಪರಿಸ್ಥಿತಿ ಹಂಗಾಗೋಗಿದೆ.
ಅಂದ್ರೆ ಉಳ್ಳವರು ದೇವಾಲಯ ಕಟ್ಸೋರು ನಾನೇನ್ ಕಟ್ಸಿಲ್ಲ ಅಂತ ರೀತಿಯಲ್ಲಿ. ಮತ್ತೆ ಮೇಡಮ್ ಇವರು ಇವ್ರಿಗೆ ಆ ಕಷ್ಟ ಮತ್ತೆ ಆ ಪರಿಸ್ಥಿತಿ ಗೊತ್ತಿಲ್ಲ. ಮತ್ತೆ ಇರುವಂತವರು ಕೆಲವರು ಕೆಲವರು ವ್ಯಕ್ತಿಗಳು ಅಥವಾ ಸಿರಿವಂತರು ಅಥವಾ ಮಧ್ಯಮ ವರ್ಗದವರು ಕೆಲವರು ಆಗಂತವರು ಕೂಡ ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ನೀವ್ ಹೇಳಿದ ರೀತಿಯಲ್ಲಿ ಅಂಕಿಅಂಶಗಳನ್ನು ಕೊಟ್ರಿ, ಅಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಇರುವಂತವರು ಕೂಡ ಯಾರು ಕೂಡ ಈ ರೀತಿ ಬೇರೆ ಕಡೆ ಬರುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಇವ್ ನೀವ್ ಹೇಳಿದ ರೀತಿಯಲ್ಲಿ ಅವ್ರು ನಿಮಗೆ ಜೊತೆಗೆ ಇಡೀ ಮಹಿಳೆಯರಿಗೆ ಕ್ಷಮೆ ಕೇಳ್ಬೇಕು. ಇಲ್ಲಿಯವರೆಗೂ ಕೂಡ ಕಾಂಗ್ರೆಸ್ ಪಕ್ಷ ಅಂದ್ರೆ ಕೇವಲ ಅವರು ಶಾಸಕರಲ್ಲ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಕೂಡ, ಪಕ್ಷದಿಂದಲೂ ಕೂಡ ಇಲ್ಲಿಯವರೆಗೆ ಸಂಬಂಧಪಟ್ಟಂತೆ ಒಂದು ಹೇಳಿಕೆ ಬಂದಿಲ್ಲ.
ಹ್ಮ್ ಅಲ್ಲ, ನನ್ಗೆ ಅರ್ಥ ಆಗ್ತಾ ಇಲ್ಲ ಯಾಕೆ ಇವರು ನನ್ಗೆ ಇಷ್ಟು ಈ, ಆ, ಈ ವಿಚಾರನ ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ ಅಂತ. ಎಸ್ಪೆಷಲಿ ಸಿದ್ದರಾಮಯ್ಯನವರು ಸೇರಿದಂತೆ D C M D K Shivakumar ಅವರು, ಮಹಿಳಾ ಸಚಿವರು ಸೇರಿದಂತೆ ಆ ಮಹಿಳಾ ಆಯೋಗದ ಅಧ್ಯಕ್ಷರು ಏನ್ ಮಾಡ್ತಾ ಇದ್ದಾರೆ ಅವರು? ಮಹಿಳಾ ಆಯೋಗದ ಅಧ್ಯಕ್ಷರು ಬೇರೆ ವಿಚಾರದಲ್ಲಿ ಊರಿಗೆ ಮುಂಚೆ ಹೋಗಿ ಎಲ್ಲ ಕುತ್ಕೊಂಡು ವಿಡಿಯೋ ಮಾಡಿ ವೈರಲ್ ಮಾಡಿ ರೀಲ್ಸ್ ಎಲ್ಲ ಮಾಡ್ತಾರೆ. ಈ ವಿಚಾರದಲ್ಲಿ ಯಾಕೆ ಅವ್ರು ಮಾತಾಡ್ತಾ ಇಲ್ಲ? ತಮ್ಮದೇ ಪಾರ್ಟಿಯ ಒಬ್ಬ ಶಾಸಕರು, ಅದರಲ್ಲೂ ಕೂಡ ಹಿರಿಯರು ಈ ರೀತಿ ಅಂತ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ. ಸ್ಟಿಲ್ ಇವರು ಒಂದು ಒಂದು ರೆಸ್ಪಾನ್ಸ್ ಕೊಡೋದಕ್ಕೆ ಇವ್ರ ಕೈಯಲ್ಲಿ ಆಗೋದಿಲ್ಲ ಅಂತಂದ್ರೆ ಇದೇನಾ ಸೂಕ್ಷ್ಮತೆ ಮತ್ತು ಸಂವೇದನೆ? ಇವ್ರು ಗ್ಯಾರಂಟಿಗಳು ಭಾಗ್ಯಗಳು ಅಂತ ಮಾಡ್ತಾ ಇದ್ದಾರಲ್ಲ ಮಹಿಳೆಯರಿಗೆ, ಯಾರಿಗೋಸ್ಕರ ಇವ್ರು ಮಾಡ್ತಾ ಇರುವಂತ ಕೆಲ್ಸಕ್ಕೆ?
ಪ್ರಿಯಾಂಕಾ ಗಾಂಧಿ ನಾನು ಆಗ್ಲೇ ಒಂದು ಜ್ಞಾಪಕ ಆಗ್ಲೇ ಒಂದು ಜ್ಞಾಪಕ ಬಂತು ಮೇಡಮ್,
ಇವ್ರು ಮಾಡ್ತಾ ಇರುವಂತ ಕೆಲ್ಸಕ್ಕೆ ಇನ್ನಷ್ಟು ಬಲ ಮತ್ತು ಶಕ್ತಿ ಯಾವಾಗ ತುಂಬುತ್ತೆ ಅಂದ್ರೆ ಈ ರೀತಿಯಾದಂತಹ ಕೀಳುಮಟ್ಟದ ಹೇಳಿಕೆಗಳನ್ನ ಖಂಡಿಸೋದ್ರ ಮೂಲಕ. ಇದನ್ನ ಖಂಡಿಸಿದ್ರೆ ನಾನ್ ನಿಜವಾಗ್ಲೂ ಯಾವ್ದಾದ್ರು ಒಬ್ಬ ಮಿನಿಸ್ಟರ್ ಅಥವಾ ಯಾರಾದ್ರೂ ಮಹಿಳಾ ಆಯೋಗದ ಅಧ್ಯಕ್ಷರು ಇದನ್ನ ಖಂಡಿಸಿದ್ರೆ ನಾನ್ ಅನ್ಕೊಳ್ತಾ ಇದ್ದೆ ತುಂಬಾ ಸೆನ್ಸಿಬಲ್ ಇರುವಂತ ಸರ್ಕಾರ ಅಂತ. ಬಟ್ ಇಲ್ಲಿಯವರೆಗೆ ಅವ್ರಿಗೆ ಈ ವಿಚಾರದ ಬಗ್ಗೆ ಒಂದು ಗಂ ಗಂಭೀರತೆ ಅರ್ಥ ಆಗ್ತಾ ಇಲ್ಲ. ನ್ಯಾಷನಲ್ ಮೀಡಿಯಾದಲ್ಲಿ ಇದ್ರ ನ್ಯಾಷನಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಛೀಮಾರಿ ಹಾಕ್ತಾ ಇದ್ದಾರೆ, ಇಲ್ಲಿಯವರೆಗೆ ಒಂದು ರೆಸ್ಪಾನ್ಸ್ ಇಲ್ಲ. ಸೊ ನನ್ಗೆ ಅರ್ಥ ಆಗದೆ ಇರೋದು ಇದು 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 ಯಾವ ರೀತಿ ಆಡಳಿತ ಇದು ಅಂತ.
ಶಕ್ತಿ ಯೋಜನೆಗೆ ಮೇಡಮ್, ಶಕ್ತಿ ಯೋಜನೆ ಇನಾಗ್ರೇಷನ್ಗೆ ನಾವು ಮಹಿಳೆಯರ ಪರವಾಗಿದ್ದೇವೆ ಅಂತ ಪ್ರಿಯಾಂಕಾ ಗಾಂಧಿ ಅವರು ಬಂದು ಅದನ್ನ ಇನಾಗ್ರೇಟ್ ಮಾಡು ಹೋದಂತವರು ಅಲ್ಲಿಂದ ಕರೆಸಿದ್ರು ಪಕ್ಷದ ಮುಖಂಡರನ್ನ. ಅಂದ್ರೆ ಇವ್ರಿಗೂ ಕೂಡ ಈ ಮೆಸೇಜ್ ಹೋಗ್ಬೇಕು, ಏನ್ ಹೇಳ್ತಾ ಇದ್ದಾರೆ ದೇಶಪಾಂಡೆ ಹೇಳಿಕೆ ಅಂತ ಅನ್ನೋ ಸಂಬಂಧಪಟ್ಟಂತೆ ಅಲ್ವಾ ಮೇಡಮ್?
ಪ್ರಿಯಾಂಕಾ ಗಾಂಧಿ ಅವರಿಗೆ ಈ ವಿಷಯ ಮುಟ್ಟಿದೆಯೋ ತಲುಪಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಒಂದ್ ವೇಳೆ ಅವ್ರಿಗೆ ತಲುಪಿದ್ರೆ ಅವ್ರು ಒಂದ್ ರೆಸ್ಪಾನ್ಸ್ ಮಾಡ್ಲೇಬೇಕು ಈ ವಿಚಾರದಲ್ಲಿ, ಯಾಕಂದ್ರೆ ಮಹಿಳೆಯಾಗಿ. ಸೊ ಅವ್ರಿಗೆ ಈ ವಿಚಾರ ತಲುಪಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರುವಂತಹ ಸಚಿವರಾದಿಯಾಗಿ ಮುಖ್ಯಮಂತ್ರಿಗಳಾದಿಯಾಗಿ ಈ ವಿಚಾರದಲ್ಲಿ ಯಾವುದೇ ರಿಯಾಕ್ಷನ್ ಮಾಡೋದಿಲ್ಲ, ಇದ್ರ ಬಗ್ಗೆ ಏನೂ ಮಾತಾಡೋದಿಲ್ಲ ಅಂತಂದ್ರೆ ನನ್ಗ ನನ್ಗೆ ನಿಜವಾಗ್ಲೂ ಕೂಡ ನನ್ಗೂ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಇವರು ಪಿಕ್ ಅಂಡ್ ಚೂಸ್, ಅದೇ ಒಬ್ಬ ಬಿಜೆಪಿ ಎಂ ಎಲ್ ಎನೋ ಅದೇ ಅಥವಾ ಬಿಜೆಪಿ ಆಡಳಿತ ಇದ್ದಾಗ ಯಾರಾದ್ರೂ ಇಂತಹ ಸ್ಟೇಟ್ಮೆಂಟ್ ಗಳು ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಎಷ್ಟು ದೊಡ್ಡ ರಾಮಾಯಣ ಮಹಾಭಾರತ ಎಲ್ಲ ಮಾಡ್ಬಿಡ್ತಾ ಇದ್ರು, ದೊಡ್ಡ ಯುದ್ಧನೇ ಮಾಡ್ತಾ ಇದ್ರು. ಸೊ ಇದು ಹ್ಮ್ ಇದು ಒಂಥರ ಅರ್ಥ ಆಗ್ತಾ ಇಲ್ಲ ಇದೇನಂತ ನನ್ಗೆ. ನೋಡಿ, ನನ್ಗೆ ಕ್ಷಮಾಪಣೆನೂ ಬೇಡ, ನನ್ನಿಂದ ಆದ್ರೂ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಒಳ್ಳೆ ಹಾಸ್ಪಿಟಲ್ ಆದ್ರೆ ಸಾಕು.
ಹೌದು.
ಸಿ, ನನ್ಗೆ it's okay. ಬಹಳ ಜನ ಆಗ್ತಾ ಇದ್ದಾರೆ ಏನೋ ಇನ್ಸಲ್ಟೆಡ್ ಜರ್ನಲಿಸ್ಟ್ ಅಂತ. ನನ್ ಜೀವನದಲ್ಲಿ ಇಂತ ಬಹಳ ಇನ್ಸಲ್ಟ್ಗಳು ನೋಡಿದ್ದೀನಿ. ಜನರ ಪರವಾಗಿ, ನ್ಯಾಯದ ಪರವಾಗಿ ನಾನು ಎಷ್ಟು ಇನ್ಸಲ್ಟ್ಸ್ ಬೇಕಾದ್ರೆ ನಾನು ಸಹಿಸ್ಕೊಳ್ಳಕ್ಕೆ ರೆಡಿ ಇದ್ದೀನಿ. ಬಟ್ ನಮ್ಮ ಜಿಲ್ಲೆಗೆ ನೋಡಿ, ನಾವು ಈ ನಮ್ ನಮ್ಗ ದೇವ್ರು ನಮ್ಗೊಂದು ಆಶೀರ್ವಾದ ಕೊಟ್ಟಿದ್ದಾನೆ. ಏನು ಅಂತಂದ್ರೆ, ಯಾರಿಗೆ ಧ್ವನಿ ಇಲ್ಲ ಅವ್ರಿಗೆ ಧ್ವನಿ ಆಗೋದಕ್ಕೆ. ಸೊ ನಾವು ಜರ್ನಲಿಸ್ಟ್ ಆಗಿರೋದು ಅದ್ ನನ್ಗನ್ಸುತ್ತೆ ಅದು ದೇವರ ಒಂದು ಒಂದು ಆಶೀರ್ವಾದ. Because ಬಹಳ ಜನರಿಗೆ ಈ ಅವಕಾಶ ಸಿಗೋದಿಲ್ಲ ಮಾತಾಡೋದಕ್ಕೆ ಅಥವಾ ಜನರ ಪರವಾಗಿ ದನಿ ಎತ್ತೋದಕ್ಕೆ, ತಮ್ಮ ಸಮಸ್ಯೆಗಳನ್ನ ಹೇಳೋದಕ್ಕೆ. ಆದ್ರೆ ದೇವ್ರು ನಮ್ಗೊಂದು ಅವಕಾಶ ಕೊಟ್ಟಿದ್ದಾನೆ. ಈ ಅವಕಾಶವನ್ನ ಸದ್ಬಳಕೆ ಮಾಡ್ಕೋಬೇಕಂದ್ರೆ ನಾವು ಜನರ ಪರವಾಗಿ ಮಾತಾಡ್ಬೇಕು. ಸೊ ಆ ಕೆಲ್ಸನ ನಾನ್ ನನ್ ನಾನ್ ಈ ವೃತ್ತಿಯಲ್ಲಿ ಇರೋವರೆಗೂ ಮಾಡೇ ಮಾಡ್ತೀನಿ. It's okay, ಎಷ್ಟು ಇನ್ಸಲ್ಟ್ಸ್ ಆದ್ರು. ಬಟ್ ಈ ಹಿನ್ನೆಲೆಯಲ್ಲಾದ್ರೂ ಅಟ್ಲೀಸ್ಟ್ ಸರ್ಕಾರ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ನೋಡಿ. ಕಳೆದ ಬಾರಿಯ ಬೊಮ್ಮಾಯಿ ಸರ್ಕಾರ ನಾನು ಹಾಸ್ಪಿಟಲ್ ಮಾಡ್ತೀನಿ ಅಂತ ಹೇಳ್ತು, ಒಂದು ಜಾಗನೂ ಕೂಡ ನಿರ್ಧಾರ ಮಾಡ್ತು. ಹೋಗಿ ಆ ಜಾಗದಲ್ಲಿ ನೋಡಿದ್ರೆ ಬಿಯರ್ ಬಾಟಲ್ಸ್ ಮತ್ತೆ ಕಸ ಬಿಟ್ರೆ ಬೇರೆ ಬೇರೆ ಏನೂ ಇರ್ಲಿಲ್ಲ. ಈಗ ಹೇಳ್ತಾರೆ ಜಿಲ್ಲಾಸ್ಪತ್ರೆನ ನಾವು ನೂರ ನಲ್ವತ್ತು ಅಥವಾ ನೂರ ಐವತ್ತು ಹಾಸಿಗೆ ಉಳ್ಳಂತಹ ಒಂದು ಮೇಲ್ದರ್ಜೆಗೆ ಏರಿಸ್ತೀವಿ ಅಂತ, ಅಪ್ಡೇಟ್ ಮಾಡ್ತೀವಿ ಅಂತ.
ಅಪ್ಗ್ರೇಡ್ ಮಾಡ್ತೀವಿ ಅಂತ.
ನಮ್ಮ ಊರಿಂದ, ನಾವು ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಊರು ಗಣೇಶ್ ಗುಡಿಯಿಂದ ಕಾರವಾರ ಇವ್ರು ಹೇಳ್ತಾ ಇರುವಂತಹ ಜಿಲ್ಲಾಸ್ಪತ್ರೆಗೆ ನೂರ ಐದು ಕಿಲೋಮೀಟರ್. ನೂರ ಐದು ಕಿಲೋಮೀಟರ್ ಅಲ್ಲಿ ಮೂರ್ ಅವರ್ ಜರ್ನಿ ಮಾಡ್ಬೇಕು with the ghat section, Anshi ghat ಅಂತ ಬರುತ್ತೆ. ಸೊ ಘಾಟ್ ಸೆಕ್ಷನ್. ಸೊ ಇಂತಹ ಘಾಟ್ ಸೆಕ್ಷನ್ ಅಲ್ಲಿ ಒಬ್ಬ ಎಮರ್ಜೆನ್ಸಿ ಇನ್ನೇನು ಇನ್ನೇನು ಪ್ರಾಣ ಉಳ್ಸೋದಕ್ಕೆ ಒಂದು ಗೋಲ್ಡನ್ ಅವರ್ ಅಂತ ಒನ್ ಅವರ್ ಇದೆ ಅಂತ ಇಟ್ಕೊಳ್ಳಿ, ಅಂತವ್ರನ್ನ ಎಲ್ಲಿ ಕರ್ಕೊಂಡೋಗೋಣ?
ನನಗನ್ಸಿದ್ ಮೇಡಮ್.
ಭೌಗೋಳಿಕವಾಗಿ ತುಂಬಾ ತುಂಬಾ ವಿಸ್ತೀರ್ಣವುಳ್ಳಂತಹ ಒಂದು ಜಿಲ್ಲೆ ಇದು. ಯಾಕೆ ಅಂದ್ರೆ ನಿಮ್ಗೆ ಗೊತ್ತು, ಅಲ್ಲಿ ಮಲೆನಾಡಿದೆ, ಪಶ್ಚಿಮ ಘಟ್ಟ ಇದೆ, ಆ ಸೇರಿದಂತೆ ಬಯಲುಸೀಮೆ ಇದೆ.
ಹೌದು.
ಈ ತರದ ಪ್ರಾಕೃತಿಕವಾಗಿ ವೈವಿಧ್ಯಮಯ ವಾತಾವರಣ ಹೊಂದಿರುವಂತಹ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಈ ತರ ಭೌಗೋಳಿಕವಾಗಿ ತುಂಬಾ ವಿಸ್ತೀರ್ಣವುಳ್ಳಂತಹ ಜಿಲ್ಲೆ. ಸೊ ಇಂತಹ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತ ಆಸ್ಪತ್ರೆ ಇಲ್ಲ. ಎಷ್ಟು ಶೇಮ್ ಅಲ್ವಾ ಇದು?
ಹ್ಮ್. ಹೌದು, ಖಂಡಿತ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತ ಎಲ್ಲಾ ಮಹಿಳೆಯರು ಕೂಡ ತಾಯಂದ್ರು, ಸೊ ಇವರ ಮನೆ ಹತ್ರ ಹೋಗ್ಬೇಕು, ಕ್ಷಮಾಪಣೆ ಕೇಳಿ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಈಗ್ಲಾದ್ರೂ ಕೂಡ ಅವರು ಆಸ್ಪತ್ರೆಗೆ ಶಂಕುಸ್ಥಾಪನೆ ಮಾಡುವಂತಹ, ಆಸ್ಪತ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡುವಂತಹ ಕೆಲಸಕ್ಕೆ ನಿರ್ಮ ಮುಂದಾಗ್ಬೇಕು. ಇಲ್ಲಾಂದ್ರೆ ನಿಜಕ್ಕೂ ಕೂಡ ಅದೊಂದು ನಾವ್ ಆ ಪದನೇ ಬರ್ತಾ ಇಲ್ಲ, ಯಾಕೆ ಯಾವ ಮನ್ಸಿಂದ ಆ ಮಾತು ಹೇಳಿದ್ರು ಅಂತ. ಮೇಡಮ್, ಆ ಹೇಳಿಕೆ ಕೊಟ್ಟ ನಂತರ, ಅಂದ್ರೆ ಆ ಪ್ರಶ್ನೆ ಎದುರಾದಾಗ ಆ ಹೊರಗಡೆ ಬಂದ ನಂತರ ನಿಮ್ಗೆ ಸುಮಾರು ಜನ ಕಾಲ್ಸ್ ಮಾಡಿರ್ಬೇಕಲ್ಲ ಮೇಡಮ್, ದೂರವಾಣಿ ಕರೆ ಮಾಡಿರ್ಬೇಕು, ಸುಮಾರು ಜನ ಕೇಳಿರ್ಬೇಕು ಅನ್ಸುತ್ತಲ್ವಾ ಮೇಡಮ್?
ಎಲ್ಲರೂ ಕೇಳಿದ್ರು, ಮೇಡಮ್ ನೀವ್ ಹಂಗಿರೋರ್ ಅಲ್ವಲ್ಲ, ನಿಮ್ ಕ್ಯಾರೆಕ್ಟರ್ ಹಂಗಲ್ವಲ್ಲ, ಸುಮ್ನೆ ಬಿಡೋರ್ ಅಲ್ವಲ್ಲ ನೀವು, ಅದ್ ಹೆಂಗ್ ಸುಮ್ನೆ ಬಿಟ್ಬಿಟ್ರಿ ನೀವು, ಅಲ್ಲೇ ಜಾಡ್ಸ್ಬೇಕಾಗಿತ್ತು ಹಂಗೆ ಹಿಂಗೆ ಅಂತ. ಬಟ್ ಅವರಿಗೆ ಗೌರವ ಮರ್ಯಾದೆ ಅನ್ನೋದ ಅನ್ನೋದರ ಒಂದು ಪದದ ಅರ್ಥ ಗೊತ್ತಿಲ್ಲ ಅಂದ್ರೆ ನಮಗ್ ಗೊತ್ತಿದೆ. ಯಾಕೆ ಅಂತಂದ್ರೆ ಅಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಅದು, ಅಲ್ಲಿರುವಂತಹ ಜನರನ್ನ ಡಿಸ್ಟರ್ಬ್ ಮಾಡಿ ಕಾರ್ಯಕ್ರಮದ ಉದ್ದೇಶ ಹಾಳ್ ಮಾಡಿ ಅಲ್ಲೊಂಥರ ಸೀನ್ ಕ್ರಿಯೇಟ್ ಮಾಡೋದು ಬೇಡ.
ಹ್ಮ್.
ಅದೇ ಏನಾದ್ರೂ ಒಂದು ಪ್ರೆಸ್ ಮೀಟ್ ಆಗಿತ್ತು ಅಥವಾ ಅದೇ ಏನಾದ್ರೂ ಒಂದು ಒನ್ ಟು ಒನ್ ಡಿಸ್ಕಷನ್ ಆಗಿತ್ತು ಅಥವಾ ರಿಪೋರ್ಟರ್ಸ್ ಜೊತೆ ಏನಾದ್ರೂ ಮಾತುಕತೆ ಇತ್ತು ಅಂದ್ರೆ ಅದ್ ಅದ್ರ ವಿಚಾರನೆ ಬೇರೆ. ಸೊ ಹೀಗಾಗಿ ನಾನು ಸುಮ್ಮನಾದೆ ಆ ಕ್ಷಣಕ್ಕೆ ಮಾತ್ರ. ಬಟ್ ಎಲ್ಲರೂ ಈ ಪ್ರಶ್ನೆನ ತುಂಬಾ ಕೇಳ್ತಾ ಇದ್ರು. ಅಂಡ್ ಎಲ್ಲರೂ ಒಂದ್ ಸ್ವಲ್ಪ ಆ, ಅದ್ರ ಬಗ್ಗೆ ಬೇಜಾರ್ ಮಾಡ್ಕೋಬೇಡಿ, ಬೇಜಾರ್ ಮಾಡ್ಕೋಬೇಡಿ ಅಂತ. ನನ್ ನನ್ ಜೀವನದಲ್ಲಿ ನಾನು ಎಂತೆಂತ ವಿಚಾರಗಳಿಗೆ ಬೇಜಾರ್ ಮಾಡ್ಕೊಂಡಿಲ್ಲ, ಇಂಥ ವಿಚಾರಗಳಿಗೆ ಎಲ್ಲಿ ಜೆ- ಬೇಜಾರ್ ಮಾಡ್ಕೊಳ್ಳೋಣ. ಬಟ್ ಈ ವಿಷಯನಂತೂ ಬಿಡಲ್ಲ, ಈ ವಿಷಯ ಬಿಡೋಂತ ಚಾನ್ಸೇ ಇಲ್ಲ.
ಮೇಡಮ್, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬೇಜಾರು ಮಾಡ್ಕೊಳ್ಳುವಂತದಲ್ಲ, ಜವಾಬ್ದಾರಿಯುತ ಪ್ರಶ್ನೆ ಕೇಳಿ ಇನ್ಸೆನ್ಸಿಬಲ್ ಆಗಿ ಕೊಟ್ಟಿರುವಂತಹ ದೇಶಪಾಂಡೆ ತಲೆ ತಗ್ಸ್ಬೇಕು, ದೇಶಪಾಂಡೆ ಅವರು ಬೇಜಾರ್ ಮಾಡ್ಕೊಳ್ಬೇಕು. ಜೊತೆಗೆ ಆ ಸುತ್ತಮುತ್ತ ನಾನು ವಿಡಿಯೋ ನೋಡ್ತಾ ಇದ್ದೆ ಮೇಡಮ್, ಆ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳು ಅವರು ಒಂದ್ ರೀತಿಯಲ್ಲಿ ಈ ಖುಷಿ ವ್ಯಕ್ತಪಡಿಸೋದಲ್ಲ ಆ ಪ್ರಶ್ನೆಗೆ, ಅಂದ್ರೆ ಅವ್ರು ಹೇಳಿದಂತ ಉತ್ತರಕ್ಕೆ ಅವ್ರು ವಿಕೃತ ಮನಸ್ಸಿನ ಮನೋಭಾವ ಉಳ್ಳಂತವ್ರು ಮೇಡಮ್. ಯಾವ ಮನುಷ್ಯ ಆದ್ರೂ ಕೂಡ ಆ ರೀತಿ ಆ ರೀತಿ ಹೇಳಿಕೆ ಕೊಟ್ಟ ತಕ್ಷಣ ನಾವು ಖಂಡಿಸ್ಬೇಕು, ಆ ರೀತಿ ನಗೋದಲ್ವಾ ಅಲ್ವಾ ಮೇಡಮ್?
ಹ್ಮ್ ಅವರೆಲ್ಲ ಚೇಲಾಗಳು ಬೇಸಿಕಲಿ, ಅವರೆಲ್ಲ ಜಿ ಹುಜೂರ್ಗಳು. ಅವರು ನೀವು ಕೊಳ್ತೋಕಿರೋ ಜೋಕ್ಸ್ ಹಾಕಿದ್ರು ಕೂಡ ಚಪ್ಪಾಳೆ ತಟ್ಟೋರು ಅವರು. ಅವರಿಂದ ನೀವ್ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ಆಮೇಲೆ ನೀವು ಅಂತ ಗ್ರಾಮೀಣ ಭಾಗದಲ್ಲಿ ದೇಶಪಾಂಡೆ ಅವ್ರು ನೋಡೋದೇ ಒಂದ್ ಸೌಭಾಗ್ಯ ಅನ್ನೋ ತರದಲ್ಲಿ ಇರ್ತಾರೆ. ಅವ್ರ ಅಕ್ಕ ಪಕ್ಕ ನಿಂತ್ಕೊಂಡು ಪೋಸ್ ಕೊಟ್ರೆ ನಾವು ದೊಡ್ಡ ಲೀಡರ್ಸ್ ಅನ್ನೋ ತರದಲ್ಲಿ ಅವ್ರಿಗೆ ಒಂದು ಭಾವನೆ ಇರುತ್ತೆ. ಅಕ್ಕಪಕ್ಕ ನಿಂತ್ಕೊಂಡು ನಾವು ಆ ಪೋಸ್ ಕೊಟ್ಟು ಫೋಟೋದಲ್ಲಿ, ಪೇಪರ್ಗಳಲ್ಲಿ, ಮೀಡಿಯಾದಲ್ಲಿ ಬಂದ್ಬಿಟ್ರೆ ನಾವು ದೊಡ್ಡ ಲೀಡರ್ಸ್ ಅಂತ ಹ್ಮ್, ಜೈ ಅಂತ ಮೆರೆಯೋರು ಅವರೆಲ್ಲ. ಸೊ ಅವ್ರ ಏನ್ ಹೇಳಿದ್ರು ಅನ್ನೋದು ಅವ್ರ ಕಿವಿಗೆ ಹೋಗಿರಲ್ಲ. ನಾನ್ ನಿಂತ್ಕೊಂಡಿದ್ದೀನಲ್ಲ ಅಕ್ಕಪಕ್ಕ ಅರವಿಂದ್ ದೇಶಪಾಂಡೆ ಪಕ್ಕ ಅನ್ನೋದು ಅಷ್ಟೇ ಇರುತ್ತೆ ಹೊರತು ಅವ್ರಿಗೆ ಹ್ಮ್ ಅದ್ರ ಬಗ್ಗೆ ನೋಡಿ ಬೇಸಿಕಲಿ ಯಥಾ ರಾಜ ತಥಾ ಪ್ರಜಾ ಅಷ್ಟೇ. ಅವರೆಲ್ಲ ಆ ಅವ್ರ ಜೊತೆ ಇರೋರಲ್ವಾ, ಸೊ ಅವ್ರ ಮನಸ್ಥಿತಿನೂ ಹಂಗೆ ಇರುತ್ತೆ. ಅಂಡ್ ಅವ್ರ ಅವ್ರ ಮನೆಗಳಲ್ಲಿ ಹೆಣ್ಮಕ್ಳು ಆ ಕರೆದು ಕೇಳ್ಬೇಕು, ನಗ್ತಾ ಇದೆಯಲ್ಲ ಹಲ್ಕಿಸ್ಕೊಂಡ್ ನಿಂಗ್ ನಾಚಿಕೆ ಆಗೋದಿಲ್ವಾ ಅಂತ.
ಎಕ್ಸಾಕ್ಟ್ಲಿ. ಅವ್ರ ಮನೆ ಹೆಣ್ಮಕ್ಳಿದ್ರೆ ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಸೆನ್ಸಿಬಲ್ ಇರೋಂತರ ಆಗಿದ್ರೆ ಇಷ್ಟೊತ್ತಿಗೆ ಅವ್ರ ಮನೆ ಹತ್ರ ಅಂದ್ರೆ ಏನು ಸುತ್ತಮುತ್ತ ಕೂಡ ಹೋಗಿರಲ್ಲ, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ. ಇನ್ನೂ ಕೂಡ ಕ್ಷಮೆ ಕೇಳಿಲ್ಲ ಅಂದ್ರೆ ನಂಗೆ ನಿಜಕ್ಕೂ ಕೂಡ ಆ, ನನ್ಗೂ ಕೂಡ ಶಾಕ್ ಆಯ್ತು, ಅಂದ್ರೆ ಇಂಥ ಬಾ ವ್ಯಕ್ತಿ ಬಾಯಿಂದ ಇಂಥ ಮಾತು ಬಂತಲ್ಲ ಅಂತ. ಮೇಡಮ್, ತುಂಬಾ ಧನ್ಯವಾದ ಮೇಡಮ್ ಪಾಲ್ಗೊಂಡಿದ್ದಕ್ಕೆ. ಒಂದಂತೂ ಸ್ಪಷ್ಟ ಮೇಡಮ್, ನೀವು ಆ ಪ್ರಶ್ನೆ ಕೇಳಿದ್ದು ಅಂತದ್ದು ನನ್ಗಂತೂ ಭಾರಿ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಹಲವಾರು ವರ್ಷಗಳಿಂದ ಆಗದಿದ್ದಂತ ಕಾರ್ಯ ಈ ಮೂಲಕ ನೀವು ಪ್ರಶ್ನೆ ಕೇಳಿದ ನಂತರ ಆದ್ರೂ ಆಗುತ್ತಾ ಅನ್ನುವಂತಹ ಭರವಸೆ ಈಗ ಮೂಡಿರುವಂತದ್ದು, ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣ ಇರುವಂತದ್ದು, ಈಗ ಭರವಸೆ ಮೂಡಿರುವಂತದ್ದು ನೋಡ್ಬೇಕು. ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳುತ್ತಾ ಸರ್ಕಾರ ಅನ್ನೋದನ್ನ. ಅದಕ್ಕಿಂತ ಮೊದಲು ದೇಶಪಾಂಡೆ ಅವ್ರು ಕ್ಷಮೆ ಕೇಳ್ಬೇಕು, ಇಲ್ಲ ಅಂತಂದ್ರೆ ಪಕ್ಷ ಆದ್ರೂ ಕೂಡ ಅವ್ರ ಕೈಲಿ ಕ್ಷಮೆ ಕೇಳಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.